Akashvani Karnataka brain health initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka brain health initiative Kabhi.
ಶ್ರೋತೃಗಳೇ ನಮಸ್ಕಾರ. Karnataka brain health initiative Kabhi ಸರಣಿಯಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ doctor Sumanth Jayadev Balagandi, senior resident, neurology department, NIMHANS, Bengaluru. Doctor ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಳೆದ ವಾರ ತಲೆ ಸುತ್ತಿನ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀರಾ. ಇದಕ್ಕೆ ಚಿಕಿತ್ಸೆ ಏನು, ಏನೇನ್ ಪರಿಹಾರ ಇದೆ ಅಂತ ತಿಳಿದುಕೊಳ್ಳುವಂತಹ ತವಕ ನಮ್ಮ ಕೇಳುಗರಲ್ಲೂ ಕೂಡ ಇದೆ. ಒಂದು ವಾರ ಕಾದಿದ್ದಾರೆ, ಏನ್ ಹೇಳ್ತಾರೆ ಡಾಕ್ಟರ್ ಸುಮಂತ್ ಅವರು ಅಂತ. ಸಾಮಾನ್ಯವಾಗಿ ತಲೆ ಸುತ್ತು ಬಂದಾಗ ಪ್ರಥಮ ಚಿಕಿತ್ಸೆ ಮನೆಯಲ್ಲೇ ಕೊಡಬಹುದು ಅನ್ನುವುದಾದರೆ ಏನು ಮಾಡಬೇಕು ಆ ಸಂದರ್ಭದಲ್ಲಿ?
ಆ ಮೊಮೆಂಟಲ್ಲಿ ಪ್ರಥಮ ಚಿಕಿತ್ಸೆ ಅಂತಂತಂದ್ರೆ ರಕ್ತ ಪರಿಚಲನೆ ಕಡಿಮೆ ಆಗಿರುತ್ತೆ. ಈಗ ಅಕಸ್ಮಾತ್ ಪ್ರಜ್ಞೆ ಹೋದಾಗ ಇಮಿಡಿಯೇಟ್ಲಿ ಫ್ಲೋರ್ ಮೇಲೆ ಮಲಗಿಸ್ಬೇಕು. ರಕ್ತ ಪರಿಚಲನೆ ಜಾಸ್ತಿ ಆಗಲಿಕ್ಕೆ ಫುಟ್ ಅಂಡ್ ಎಲಿವೇಶನ್ ಮಾಡಿಸ್ಬೇಕು. ಆಮೇಲೆ ಜನರು ತುಂಬಾ ಗುಂಪುಗಟ್ಟದೇನೆ ಗಾಳಿ ಆಡುವಂಗೆ ಮಾಡ್ಕೋಬೇಕು.
ಗುಂಪುಗಟ್ಟದೆ ಗಾಳಿ ಆಡೋ ಹಾಗೆ ನೋಡ್ಕೋಬೇಕು.
ಮತ್ತು ಈ ರೀತಿ ಸಿಂಪ್ಟಮ್ಸ್ ಇದ್ರೆ, ಬಾಯಿ ತೊದಲು ಆ ರೀತಿ ವೀಕ್ನೆಸ್ ಆ ರೀತಿ ಇದ್ರೆ ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು.
ಆ ಥರ ಮಲಗಿಸ್ಬಿಟ್ಟು ನೀರು ಕುಡಿಸ್ತಾರೆ, ಇದು ಎಷ್ಟು ಸರಿ?
ಯಾಕೆಂದ್ರೆ ಈಗ ತಲೆ ಸುತ್ತುವುದರಲ್ಲೇ ಬೇರೆ ಬೇರೆ ರೀತಿ ಇರ್ತವೆ. ಡಿಹೈಡ್ರೇಷನ್ನು ಒಂದು ತಲೆ ಸುತ್ತಿಗೆ ಕಾರಣ ಇರುತ್ತೆ. ಸೊ ಅಂಥ ಕಂಡೀಷನಲ್ಲಿ ನೀರು ಕುಡಿದ್ರೆ ಅಥವಾ ಈಗ ಸಕ್ಕರೆ ನೀರು ಕೊಟ್ಟರೆ, ಶುಗರ್ ಏನಾದ್ರು ಡೌನ್ ಆಗಿದ್ರೆ ಆ ಮೊಮೆಂಟಲ್ಲಿ ತಲೆ ಸುತ್ತು ಅದಕ್ಕೆ ಇಂಪ್ರೂವ್ ಆಗುತ್ತೆ. ಮತ್ತೆ ಈ ರೀತಿ ಮಲಗಿಸೋದ್ರಿಂದ BP ಏನಾದ್ರು ಫ್ಲಕ್ಚುಯೇಷನ್ ಏನಾದ್ರು ಆಗಿದ್ರೆ ಅಂಥ ಸಂದರ್ಭದಲ್ಲಿ ಹೆಲ್ಪ್ ಆಗುತ್ತೆ ಹೊರತು ಸ್ಟ್ರೋಕ್ ಥರ ಸಿಂಪ್ಟಮ್ಸ್ ಅಂದರೆ ಈಗ ಬಾಯಿ ತೊದಲು ಇರೋದು ಅಥವಾ ಕೈ ಕಾಲು ಸಡನ್ಲಿ ವೀಕ್ನೆಸ್ ಆಗಿರುವಂಥ ಅಂಥ ಸಂದರ್ಭದಲ್ಲಿ ಪ್ರಥಮ ಚಿಕಿತ್ಸೆಗೆ ಅಂತ ತೀರಾ ಜಾಸ್ತಿ ಇರ್ದಿದ್ರು ಸಹಿತ ಇಮಿಡಿಯೇಟ್ಲಿ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಅದಕ್ಕೆ ಸೂಕ್ತವಾದ ಬ್ರೈನ್ ಇಮೇಜಿಂಗ್ ಮಾಡಿಸಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ.
ತಲೆ ಸುತ್ತು ಬಂದಾಗ ವೈದ್ಯರ ಹತ್ರ ಬಂದ್ರೆ ಏನೆಲ್ಲ ತಪಾಸಣೆಯನ್ನ ಮಾಡ್ತೀರಾ ನೀವು?
ಮೊದಲು ನಾವು ವೈಟಲ್ಸನ್ನು ಚೆಕ್ ಮಾಡ್ತೀವಿ. ಅಂದರೆ BP, pulse rate, saturation ಏನಿದೆ ಅದನ್ನೆಲ್ಲ ಚೆಕ್ ಮಾಡ್ತೀವಿ. ಮತ್ತು ಅಸೋಸಿಯೇಟೆಡ್ ಸಿಂಪ್ಟಮ್, ತಲೆ ಸುತ್ತಿನ ಜೊತೆಗೆ ಬೇರೆ ನ್ಯೂರಾಲಜಿಕಲ್ ಸಿಂಪ್ಟಮ್ಸ್ ಏನಾದ್ರು ಇದಾವ, ವೀಕ್ನೆಸ್ ಏನಾದ್ರು ಇದೆಯಾ, ಅದನ್ನೆಲ್ಲ ಎಕ್ಸಾಮಿನೇಷನ್ ಮಾಡ್ತೀವಿ. Complete neurological examination and ENT examination is very important.
ಕಿವಿಯ ತಪಾಸಣೆ ಕೂಡ ಬಹಳ
ವೆರಿ ಇಂಪಾರ್ಟೆಂಟ್. ಹೌದು, ಆ ರೀತಿ ಇರುವಂತ ಸಂದರ್ಭದಲ್ಲಿ ವೆಸ್ಟಿಬ್ಯುಲರ್ ಫಂಕ್ಷನ್ ಟೆಸ್ಟ್ ಅಂತ ಮಾಡ್ತೀವಿ, ಹೆಡ್ ಇಂಪಲ್ಸ್ ಟೆಸ್ಟ್ ಅಂತ ಮಾಡ್ತೀವಿ. ಈಗ ಡೇಂಜರಸ್ ಡಿಸಿನೆಸ್ ಇದ್ರೆ, ಸೆಂಟ್ರಲ್ ವರ್ಟಿಗೋ ಫೀಚರ್ಸ್ ಏನಾದ್ರು ಇದ್ರೆ immediately brain imaging very important ಆಗಿರುತ್ತೆ.
ಹಾಂ ಹಾಂ
ಆಗ ಆ ಮೊಮೆಂಟಲ್ಲಿ ಏನೋ ಕಡಿಮೆ ಆಗ್ಬೋದೇನೋ, ನಾನು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಹೋಗ್ತೀನಿ ಆಸ್ಪತ್ರೆಗೆ, ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಕಡಿಮೆ ಆಗ್ಬೋದೇನೋ, ಆ ರೀತಿ ನಿಗ್ಲೆಕ್ಟ್ ಮಾಡಬಾರ್ದು. ಸೊ ಆ ರೀತಿ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಏನಾದ್ರು ಇದ್ದರೆ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಹೋಗಬೇಕು. ಬ್ರೈನ್ ಇಮೇಜಿಂಗ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀವಿ ಸ್ಟ್ರೋಕಲ್ಲಿ. ಈ ಗೋಲ್ಡನ್ ಪೀರಿಯಡ್ ಅಲ್ಲಿ ಇದ್ದಾಗ ಟ್ರೀಟ್ಮೆಂಟ್ ಬೇರೆ ಆಗಿರುತ್ತೆ. ಕಂಪ್ಲೀಟ್ ಎಷ್ಟೊಂದು ಪೇಷಂಟ್ಸ್ನ ನೋಡ್ತಾ ಇರ್ತೀವಿ, ಆ ಗೋಲ್ಡನ್ ಪೀರಿಯಡ್ ಅಲ್ಲಿ ಬಂದ್ರೆ ಕಂಪ್ಲೀಟ್ಲಿ ನಾರ್ಮಲ್ ಆಗಿ ಹೋಗುವಂತ ಸಂದರ್ಭಗಳು ಇರ್ತವೆ. ಆ ಮೊಮೆಂಟ್ ಅಲ್ಲಿ ಬಂದಾಗ ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟ್ ಅನ್ನ ತಗೋಬೇಕಾಗತ್ತೆ. ಆ ರೀತಿ ಡೇಂಜರಸ್ ಸಿಂಪ್ಟಮ್ಸ್ ಇಲ್ಲ, ಬ್ರೈನ್ ಇಮೇಜಿಂಗ್ ನಾರ್ಮಲ್ ಇದೆ, ಸಿಂಪ್ಟಮ್ಸ್ ಎಲ್ಲ ಕಿವಿಯ ಕಾರಣಗಳಿಂದ ಬಂದಿದ್ರೆ, ಫಾರ್ ಎಕ್ಸಾಂಪಲ್ ನಾನು ಹೇಳಿದಾಗೆ BPPV ಅಂತ ನಾನು ಲಾಸ್ಟ್ ವೀಕ್ ಹೇಳಿದಾಗೆ ಅದಕ್ಕೆ ರೀಪೊಸಿಷನಿಂಗ್ ಮೆನ್ಯೂರ್ ಅಂತ ಮಾಡ್ತೀವಿ. ಈ ರೀಪೊಸಿಷನಿಂಗ್ ಮೆನ್ಯೂರ್ ಅಲ್ಲಿ ಆ ಹರಳು ಇನ್ನರ್ ಇಯರ್ ಅಲ್ಲಿ, ಒಳ ಕಿವಿಯಲ್ಲಿ ಎಬ್ನಾರ್ಮಲ್ ಪೊಸಿಷನ್ ಅಲ್ಲಿ ಡೆಪಾಸಿಟ್ ಆಗಿರೋದನ್ನ ನಾರ್ಮಲ್ ಪೊಸಿಷನ್ಗೆ ತರುವಂತ ಒಂದು ಪ್ರಕ್ರಿಯೆ.
ಹ್ಞೂ
ಈ ರೀತಿ ಮಾಡಿದಾಗ ಅಂದ್ರೆ ಆಲ್ಮೋಸ್ಟ್ 1 year 2 years ಸಹಿತ ಪೇಷಂಟು ಆರಾಮಾಗಿ ಇರ್ತಾರೆ.
ಅಂದರೆ ಆ ಹರಳುಗಳನ್ನು ಸರಿಯಾದ ಜಾಗದಲ್ಲಿ ಮತ್ತೆ ಕೂಡಿಸುವ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ನೀವು ಹೇಳಿದ್ರಿ.
ಹೌದು,
ಅದನ್ನು ಶಸ್ತ್ರಚಿಕಿತ್ಸೆ ಎಲ್ಲ ಏನು ಬೇಡ ಅಲ್ಲ ಅದಕ್ಕೆ?
ಶಸ್ತ್ರಚಿಕಿತ್ಸೆ ಅಲ್ಲ, ಇದು ಒಂದು ಜಸ್ಟ್ ಬೆಡ್ ಸೈಡ್ ಮೆನ್ಯೂರ್. ಅದರಿಂದ ಏನು ಶಸ್ತ್ರಚಿಕಿತ್ಸೆ ಆ ರೀತಿ ಏನೂ ಅಲ್ಲ.
ಇದನ್ನು ನಾನೇ ಕಲ್ತ್ಕೊಂಡು ಮನೇಲಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ವೇ?
ಇದು ಡೆಫಿನೆಟ್ಲಿ ಮಾಡ್ಬೋದು. ಇದಕ್ಕೆ ಪದೇ ಪದೇ ರಿಕರೆಂಟ್ ವರ್ಟಿಗೋ ಆಗೋರು ಸೊ ಡಾಕ್ಟರ್ ಹತ್ರ ಹೋಗಿ ಅದ್ರ ಬಗ್ಗೆ ಎಪ್ಲೀಸ್ ಮೆನ್ಯೂರ್ ಅಂತ ಮೋಸ್ಟ್ ಕಾಮನ್ಲಿ ಮಾಡ್ತೀವಿ ನಾವು ನ್ಯೂರಾಲಜಿಸ್ಟ್, ಅದ್ರ ಬಗ್ಗೆ ಕಲ್ತ್ಕೋಬೋದು. ಈವನ್ ಎಜುಕೇಷ್ನಲ್ ವಿಡಿಯೋಸ್ ಯೂಟ್ಯೂಬಲ್ಲಿ ಸಹಿತ ಈ ಎಪ್ಲೀಸ್ ಮೆನ್ಯೂರ್ ಬಗ್ಗೆ, ವರ್ಟಿಗೋದಲ್ಲಿ ಯಾವ ರೀತಿ ಮೆನ್ಯೂರ್ ಮಾಡಬೇಕು ಹೇಳೋದನ್ನ ತೋರಿಸ್ತವೆ, ಅದನ್ನು ಸಹಿತ ಕಲ್ತ್ಕೋಬೋದು. ಆದರೆ ಯೋಗ್ಯವಾದ ಮೆಥಡಲ್ಲಿ ಮಾಡಬೇಕಾಗತ್ತೆ, ಇಲ್ಲ ಅಂತಂದ್ರೆ ಬೆಟರ್ ಹಾಸ್ಪಿಟಲ್ಲಿ ಹೋಗಿ ವೈದ್ಯರ ಹತ್ರ ತೋರಿಸ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ನುರಿತ ವೈದ್ಯರ ಹತ್ರ ಇದನ್ನು ಮಾಡಿಸ್ಕೊಳ್ಳೋದು ಆದಷ್ಟು ಸೂಕ್ತ ಅಂತ ನೀವು ಹೇಳ್ತೀರಾ.
ಹೌದು ಹೌದು
ಇದನ್ನು ಹೊಸದಾಗಿ ಕಲಿತು ನೀವು ಹೇಳ್ದಂಗೆ ಯೂಟ್ಯೂಬಲ್ಲಿ ನೋಡಿ ಮಾಡಬಹುದು ಅಂತ ಹೇಳ್ತೀರಾ, ಆಮೇಲೆ ಎಲ್ಲರೂ ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ ಡಾಕ್ಟ್ರೆ.
ಹೌದು ಹೌದು,
ಆದರೆ ತಜ್ಞ ವೈದ್ಯರನ್ನು ನೋಡೋದು ಬಹಳ ಸೂಕ್ತ ಅಂತ ಹೇಳ್ತೀರಾ ನೀವು.
ಬಹಳ ಸೂಕ್ತ. ಹೌದು ಹೌದು.
ಇನ್ನು ಅಕಸ್ಮಾತ್ ತಲೆಯಲ್ಲಿ ಏನಾದರೂ ಒಂದು ಟ್ಯೂಮರ್ ಇದ್ದರೆ, ಏನಾದರೂ ಒಂದು ಗಡ್ಡೆ ಇದ್ದರೆ ಅಂತಹ ಸಂದರ್ಭದಲ್ಲೂ ಕೂಡ ತಲೆ ಸುತ್ತು ಬರುವ ಸಾಧ್ಯತೆ ಇದೆ ಅಂತ ಹೇಳಿದ್ರಿ ನೀವು. ಇದಕ್ಕೆ ಏನು ಪರಿಹಾರ, ಏನು ಚಿಕಿತ್ಸೆ?
ಈ ಬ್ರೈನ್ ಟ್ಯೂಮರ್ ತಲೆ ಸುತ್ತಿಗೆ ಒಂದು ವೆರಿ ರೇರ್ ಕಾಸ್. ಯಾಕೆಂದ್ರೆ ಇದ್ರ ಅಸೋಸಿಯೇಟೆಡ್ ಬೇರೆ ಸಿಂಪ್ಟಮ್ಸ್ ಸಹಿತ ಇರ್ತವೆ. ಅದು ಒಂದು ದಿವಸ ಸಡನ್ ಆಗಿ ತಲೆ ಸುತ್ತಿನ ಮುಖಾಂತರನೇ ಪ್ರೆಸೆಂಟ್ ಆಗೋದು ಚಾನ್ಸಸ್ ಕಡಿಮೆ ಇರುತ್ತೆ. ಅಸೋಸಿಯೇಟೆಡ್ ಕ್ರೋನಿಕ್ ಹೆಡ್ಡೇಕು ಅಥವಾ ಬೇರೆ ನ್ಯೂರಾಲಜಿಕಲ್ ಸಿಂಪ್ಟಮ್ಸ್ ಎಲ್ಲ ಇರ್ತವೆ. ಆ ರೀತಿ ಆದಾಗ ನಾವು ಎಕ್ಸಾಮಿನೇಷನ್ ಮಾಡಿ ನಾವು ಸಸ್ಪೆಕ್ಟ್ ಮಾಡಿದ್ರೆ ಬ್ರೈನ್ ಇಮೇಜಿಂಗ್ ಅವಶ್ಯಕವಾಗಿರುತ್ತದೆ. ಬ್ರೈನ್ ಇಮೇಜಿಂಗ್ ಮುಖಾಂತರ ಅದು ಎಲ್ಲಿದೆ, ಯಾವ ಸೈಟಲ್ಲಿದೆ, ಅದು ಎಷ್ಟು ಗಾತ್ರ ಎಷ್ಟಿದೆ, ಯಾವ ಸ್ಟೇಜಲ್ಲಿದೆ, ಅದನ್ನೆಲ್ಲ ನೋಡಿ ನೆಕ್ಸ್ಟ್ ಆಂಕಾಲಜಿಸ್ಟ್ ಅಥವಾ ನ್ಯೂರೋ ಸರ್ಜರಿ ಕನ್ಸಲ್ಟೇಷನ್ ಮಾಡಿ ಅದಕ್ಕೆ ಸೂಕ್ತವಾದ ಮೆಡಿಕೇಶನ್, ಕೀಮೋಥೆರಪಿ ಇರ್ತದೆ, ರೇಡಿಯೋಥೆರಪಿ ಇರುತ್ತೆ, ಶಸ್ತ್ರಚಿಕಿತ್ಸೆ ಇರುತ್ತೆ, ಇದೆಲ್ಲದರ ಮುಖಾಂತರ ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟನ್ನು ಪಡ್ಕೋಬೋದು.
ಈ ತಲೆ ಸುತ್ತೋದಕ್ಕೆ ಮಾತ್ರೆಗಳನ್ನು ತೆಗೆದುಕೊಂಡ್ರೂ ಕೂಡ ಇದು ಕಡಿಮೆ ಆಗಬಹುದಾ?
ಹೌದು, ಈ ತಲೆ ಸುತ್ತಿಗೋಸ್ಕರನೇ ಕೆಲವಷ್ಟು ಬೇರೆ ಮಾತ್ರೆಗಳಿದಾವೆ. ಆದರೆ ಇದರಲ್ಲಿ ಎರಡು ಥರ ಮಾತ್ರೆಗಳಿದಾವೆ. ಒಂದು ಮೆಡಿಕೇಶನ್ ಸಿಂಪ್ಟಮೆಟಿಕ್ ಮೆಡಿಕೇಶನ್ಸ್ ಅಂತ ಹೇಳ್ತೀವಿ. ಅಂದರೆ ಇದು ತಲೆ ಸುತ್ತನ್ನ ಕೇಂದ್ರೀಕೃತವಾಗಿ ಇರುವಂಥ ಮಾತ್ರೆಗಳು. ಅದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟು ಇನ್ನೊಂದು ಥರ ಮೆಡಿಕೇಶನ್ಸ್ ಅಥವಾ ಇನ್ನೊಂದು ಥರ ಟ್ರೀಟ್ಮೆಂಟ್ ಅಂದರೆ ಅದು ಯಾವ ಕಾರಣದಿಂದ ತಲೆ ಸುತ್ತು ಬರ್ತಾ ಇದೆ ಅದನ್ನ ಟ್ರೀಟ್ ಮಾಡೋದು, ಅದು ಮೋರ್ ಇಂಪಾರ್ಟೆಂಟ್. ಈ ಸಿಂಪ್ಟಮೆಟಿಕ್ ಮೆಡಿಕೇಶನ್ ಕೆಲವಷ್ಟು ದಿನ ತುಂಬಾ ಸಿವಿಯರ್ ಆಗಿ ತಲೆ ಸುತ್ತು ಬರ್ತಾ ಇರೋರಿಗೆ ಹೆಲ್ಪ್ ಆಗುತ್ತೆ. ಬಟ್ ಆ ರೀತಿ ರಿಕರೆನ್ಸ್ ಆಗೋ ಚಾನ್ಸಸ್ ಇರುತ್ತೆ, ಪದೇ ಪದೇ ಬರೋ ಚಾನ್ಸಸ್ ಇರುತ್ತೆ. ಸೊ ಆ ಮೂಲ ಕಾಯಿಲೆಯಿಂದ ಆಗ್ತಾ ಇದೆ ಹೇಳೋದನ್ನ ನಾವು ಪತ್ತೆ ಹಚ್ಚದಿದ್ರೆ ಪದೇ ಪದೇ ಆ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಟ್ರೀಟ್ಮೆಂಟು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ.
ಕಳೆದ ಸಲ ನಾನು ಡಾಕ್ಟರ್ ಸುಮಂತ್ ಅವರ ಹತ್ರ ಹೋಗಿದ್ದೆ ತಲೆ ಸುತ್ತು ಅಂತ, ಏನೋ ಒಂದು ಮಾತ್ರೆ ಕೊಟ್ಟರು, ಅದು ತಗೊಂಡ ತಕ್ಷಣ ನನಗೆ ಸರಿ ಹೋಯ್ತಪ್ಪ, ಮತ್ತೆ ಈ ಸಲನೂ ಅದೇ ಮಾತ್ರೆ ತಗೊಳ್ತೀನಿ ಅನ್ನೋದು ಎಷ್ಟು ಸರಿ?
ಈಗ ಕೆಲವೊಮ್ಮೆ ಸಿಂಪ್ಟಮೆಟಿಕ್ ಮೆಡಿಕೇಶನ್ಸು ಹೆಲ್ಪ್ ಮಾಡುತ್ತೆ. ಇಮಿಡಿಯೇಟ್ಲಿ ಡಾಕ್ಟ್ರ ಹತ್ರ ಬರೋಕ್ಕಿಂತ ಮುಂಚೆ ಆ ಮೊಮೆಂಟ್ ತನಕ ಕೆಲವೊಮ್ಮೆ ಅದು ಹೆಲ್ಪ್ ಮಾಡುತ್ತೆ. ಇನ್ನು ಕೆಲವಷ್ಟು BPP ಇರುವಂಥ ಪೇಷಂಟ್ಸಲ್ಲಿ, ರಿಕರೆಂಟ್ ಆಗಿ ಪದೇ ಪದೇ ಬರುವಂಥ ಪೇಷಂಟ್ಸಲ್ಲಿ ಆ ಮಾತ್ರೆ ಹೆಲ್ಪ್ ಆಗುತ್ತೆ. ಆದರೆ ಯಾವುದೇ ಒಂದು ಹೊಸ ಸಿಂಪ್ಟಮ್ ಆ ತಲೆ ಸುತ್ತಿನ ಜೊತೆಗೆ, ಮುಂಚೆ ಬರುವಂಥ ತಲೆ ಸುತ್ತಿನ ಜೊತೆಗೆ ಬೇರೆ ಯಾವುದೋ ಸಿಂಪ್ಟಮ್ ಬರ್ತಾ ಇದೆ, ಮುಂಚೆ ಬರೋದಕ್ಕಿಂತ ತುಂಬಾ ಸಿವಿಯರ್ ಆಗಿ ಬರ್ತಾ ಇದೆ, ಬಾಯಿ ತೊದಲಾಗ್ತಾ ಇದೆ, ಅಥವಾ ಕೈ ವೀಕ್ನೆಸ್ ಆಗ್ತಾ ಇದೆ, ಅಥವಾ ಕಣ್ಣು ಮಂಜಾಗ್ತಾ ಇದೆ, ಪ್ರಜ್ಞೆ ಹೋಗಿದೆ, ಇಂಥದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಇಮಿಡಿಯೇಟ್ಲಿ ವೈದ್ಯರ ಸಂಪರ್ಕವನ್ನ ಮಾಡಬೇಕಾಗುತ್ತೆ.
ಈ ವರ್ಟಿಗೋ ಆ ಬಗ್ಗೆ ನಾವು ಕಳೆದ ವಾರ ಮಾತಾಡ್ತಾ ಇದ್ವಿ, ಈ ಕಿವಿಯಲ್ಲಿ ಇರುವಂತಹ ತೊಂದರೆಗಳು ಅಂತ. ಒಂದು ಹೇಳಿದ್ರಿ ಆ ಪೊಸಿಷನ್, ಕಿವಿಯಲ್ಲಿ ಇರುವಂತಹ ಹರಳುಗಳು ಅದೊಂದು ಸ್ಥಾನಪಲ್ಲಟ ಮಾಡಿರುತ್ತೆ, ಅದನ್ನ ಸರಿಯಾಗಿ ಕೂಡಿಸಿದಾಗ ಸರಿ ಹೋಗುತ್ತೆ ಅಂತ ಹೇಳಿದ್ರಿ. ಈ ವರ್ಟಿಗೋಗೂ ಕೂಡ ನೀವು ಮಾತ್ರೆಗಳನ್ನ ಕೊಡ್ತೀರಾ?
ಖಂಡಿತ. ಅದೇ ಹೇಳಿದಾಗೆ ಸಿಂಪ್ಟಮೆಟಿಕ್ ಮೆಡಿಕೇಶನ್ಸ್ ಇರ್ತವೆ. ಇನ್ನು ಕೆಲವೊಮ್ಮೆ ಕಾರಣಗಳು ಬೇರೆ ಇರ್ತವೆ. ಕಿವಿಯಲ್ಲಿ ಇನ್ಫೆಕ್ಷನ್ ಆಗಿರೋ ಚಾನ್ಸ್ ಇರುತ್ತೆ, ಅದರಿಂದನೂ ಸಹಿತ ಇಂಬ್ಯಾಲೆನ್ಸ್ ಅಥವಾ ವರ್ಟಿಗೋ ಆಗೋ ಚಾನ್ಸಸ್ ಇರ್ತವೆ. ಅದಕ್ಕೂ ಸಹಿತ ಬೇರೆ ಬೇರೆ ಮೆಡಿಕೇಶನ್ಸ್ ಇರ್ತವೆ, ಬೇರೆ ಬೇರೆ ಕಾಯಿಲೆಗಳಿಗೆ ಬೇರೆ ಬೇರೆ ಮೆಡಿಕೇಶನ್ಸ್ ಇರ್ತವೆ. ಕೆಲವೊಮ್ಮೆ ಈ ಮೀನಿಯಸ್ ಡಿಸೀಸ್ಗೆ ನಾವು ಅಡ್ವೈಸ್ ಮಾಡ್ತೀವಿ, ಲೋ ಸಾಲ್ಟ್ ಡಯಟ್ ಅನ್ನ ತಗೊಳ್ಳಿ, ಯಾಕಂದ್ರೆ ಫ್ಲೂಯಿಡ್ ಅಲ್ಲಿ ಆಗುವಂತ ಬದಲಾವಣೆಗಳು, ಫ್ಲೂಯಿಡ್ ಮೆಕ್ಯಾನಿಕ್ಸ್ ಅದರಲ್ಲಿ ಆಗುವಂತ ಬದಲಾವಣೆಗಳಿಂದ ಆ ಕಾಯಿಲೆ ಬರುತ್ತೆ.
ಆಹಾ.
ಸೊ ಅದಕ್ಕೆ ಕೆಲವಷ್ಟು ಬೇರೆ ಮೆಡಿಕೇಶನ್ಸ್ ಇರ್ತವೆ, ಸಾಲ್ಟ್ ರಿಸ್ಟ್ರಿಕ್ಷನ್ ಇರ್ತವೆ, ಅಂತ ಮೆಡಿಕೇಶನ್ನ ತಗೋಬೇಕಾಗತ್ತೆ. ಇನ್ನು ಕೆಲವಷ್ಟು ವೆರಿ ರೇರಲ್ಲಿ, ರಿಫ್ರಾಕ್ಟರಿ ಕೆಲವಷ್ಟು ಸರ್ಜರಿ ಕೂಡ ಅವಶ್ಯಕವಾಗಿರುತ್ತದೆ.
ಈ ತಲೆ ಸುತ್ತುವಿಕೆ ಬೇರೆ ಬೇರೆ ಕಾರಣಗಳಿಗೆ ಬರುತ್ತೆ, ಇದು ಬೇರೆ ಬೇರೆ ಕಾಯಿಲೆಯ ಮುನ್ಸೂಚನೆ ಅಂತ ನೀವು ಹೇಳಿದ್ರಿ. ಇನ್ನ ಎಂತಹ ಜನ ನಿಮ್ಮ ಹತ್ರ ಬಂದು ತಲೆ ಸುತ್ತಿನ ಬಗ್ಗೆ ಪರೀಕ್ಷೆಯನ್ನ ಮಾಡಿಸ್ಕೊಳ್ತಾರೆ?
ನೋಡಿ, ಈ ತಲೆ ಸುತ್ತು ಹೇಳೋದು ಎಷ್ಟು ಕಾಮನ್ ಅಂದರೆ ಇದಕ್ಕೆ ಯಾವುದೇ ಒಂದು ಏಜ್ ರಿಸ್ಟ್ರಿಕ್ಷನ್ ಅಂತ ಇಲ್ಲ. ಯಾವುದೇ ಏಜ್ನವರಿಗೂ ಸಹಿತ ಈ ತಲೆ ಸುತ್ತು, ತಲೆ ಚಕ್ರ ಅಂತ ಬರ್ಬೋದು. ಆದರೆ ಮೋರ್ ಕಾಮನ್ಲಿ ಇದು ಅಬೋವ್ 50 ಇಯರ್ಸ್, ಅಬೋವ್ 60 ಇಯರ್ಸ್ ಅಲ್ಲಿ ಜಾಸ್ತಿ ಕಾಮನ್ ಆಗಿರ್ತದೆ. ಯಾಕೆಂದ್ರೆ ಅವರಲ್ಲಿ ಬೇರೆ ಬೇರೆ ಅಸೋಸಿಯೇಟೆಡ್ ಮೆಡಿಕಲ್ ಕಂಡೀಷನ್ ಸಹಿತ ಕಾಮನ್ ಆಗಿರ್ತದೆ. For example BP, sugar. BP ಜಾಸ್ತಿ ಆಗಿರ್ಬೋದು ಅಥವಾ ಕಡಿಮೆ ಆಗಿರ್ಬೋದು, ಅದರಿಂದ ತಲೆ ಸುತ್ತು ಬರ್ಬೋದು. ಶುಗರ್ ಲೋ ಆದ್ರೂ ಸಹಿತ ತಲೆ ಸುದ್ದಂಗೆ ಆಗ್ಬೋದು. ಇನ್ನು ಕೆಲವಷ್ಟು ಥೈರಾಯ್ಡ್ ಪ್ರಾಬ್ಲಮ್ಗಳಿಂದ ಕೂಡ ತಲೆ ಸುತ್ತುವಿಕೆ ಬರ್ಬೋದು.
ಹಾಂ ಹಾಂ
ಇದೆಲ್ಲ ನಾನ್ ಸ್ಪೆಸಿಫಿಕ್ ಸಿಂಪ್ಟಮ್ಸ್, ಅದರಿಂದನೇ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಕೆಲವಷ್ಟು ಜನರಲ್ಲಿ ಕೆಲವಷ್ಟು ಟ್ಯಾಬ್ಲೆಟ್ಸ್ನ ತಗೋತಾ ಇರ್ತಾರೆ, ಕೆಲವಷ್ಟು ಮೆಡಿಕೇಶನ್ ತಗೋತಾ ಇರ್ತಾರೆ.
ಹಾಂ
ಆ ಮೆಡಿಕೇಶನ್ಸ್ನ ಫಸ್ಟ್ ಡೋಸ್ ಹೈಪೋಟೆನ್ಷನ್ ಅಂತ ಹೇಳ್ತೀವಿ. ಆ ಟ್ಯಾಬ್ಲೆಟ್ನ ತಗೊಂಡ್ಕೊಳ್ಳೋ ಇಮಿಡಿಯೇಟ್ಲಿ, ಅಂದರೆ BP ಮೆಡಿಕೇಶನ್ಸ್ನ ಬೆಸ್ಟ್ ಎಕ್ಸಾಂಪಲ್, ತಗೊಂಡ್ಕೊಳ್ಳೋ ಇಮಿಡಿಯೇಟ್ಲಿ ತಲೆ ಗುಯಿ ಗುಟ್ಟಂಗಾಗುತ್ತೆ, 1 ಅವರ್ 2 ಅವರ್ಸ್, ಆಮೇಲೆ ಆಟೋಮೆಟಿಕಲಿ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ BP fluctuations ಆಗಿರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ BP, sugar ಅದರ ಸ್ಟೇಟಸ್ನ ಮಾನಿಟರ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಅಂದರೆ ಮಾತ್ರೆ ತಗೊಳ್ಳೋದಕ್ಕೆ ಮೊದಲು ಇದರಿಂದ ತಗೊಂಡ್ರೆ ಏನಾದರೂ ಆಗುತ್ತಾ ಅಂತ ವೈದ್ಯರನ್ನ ಕೇಳಿ ತಿಳ್ಕೊಳ್ಳೋದು ಬಹಳ ಒಳ್ಳೆಯದು.
ಅದಕ್ಕೋಸ್ಕರ ಮತ್ತೆ ನನಗೇನೋ ಆಗೋಯ್ತೋ, ಈಗೇನೋ ಪ್ರಾಬ್ಲಮ್ ಆಗ್ತಾ ಇದೆಯೋ ಅಂತ ವರಿ ಮಾಡುವಂಥದ್ದಿಲ್ಲ. ಅದಕ್ಕೆ ಸೂಕ್ತವಾಗಿ ಏನು ಮಾಡ್ಬೋದು, ಈ ರೀತಿ ಅಡ್ವರ್ಸ್ ಎಫೆಕ್ಟ್ ಯಾವ್ಯಾವ್ದ್ರಲ್ಲಿ ಬರ್ಬೋದು, ಬಂದಾಗ ಏನು ಮಾಡಬೇಕು, ಮತ್ತೆ ಅದನ್ನು ತಡೆಗಟ್ಟಲಿಕ್ಕೆ ಏನು ಮಾಡಬೇಕು ಅರ್ಥ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ.
ಹಾಂ ಹಾಂ
ಇದನ್ನು ಸಹಿತ ನಾವು ವೈದ್ಯರಲ್ಲಿ ಡಿಸ್ಕಸ್ ಮಾಡಬೇಕಾಗತ್ತೆ.
ಮತ್ತೆ ಇನ್ನೇನೋ ಎಚ್ಚರಿಕೆಯನ್ನು ಕೊಡಬೇಕು ಅಂತ ಹೇಳ್ತಾ ಇದ್ದೀರಾ, ಹೇಳಿ.
ಡೆಫಿನೆಟ್ಲಿ ಈಗ ನಾವು ಇಷ್ಟೊತ್ತು ಕಾರಣಗಳೇನು, ಏನು ಮಾಡಬೇಕು ಅಂತ ತಿಳ್ಕೊಂಡ್ವಿ.
ನೋಡ್ಕೊ
ಬಾರದ ಹಾಗೆ ಏನು ಮಾಡಬೇಕು ಹೇಳೋದ್ರ ಬಗ್ಗೆ ಸ್ವಲ್ಪ ಕಲ್ತ್ಕೊಳ್ಳೋಣ.
ಖಂಡಿತ.
ನಾವು life style modification very important.
ಹಾಂ ಹಾಂ ನಮ್ಮ ಜೀವನ ಶೈಲಿಯ ಬದಲಾವಣೆ,
ಜೀವನ ಶೈಲಿ ಎಷ್ಟೊಂದು ಕಾಯಿಲೆಗಳನ್ನು ತಡೆಗಟ್ಟುತ್ತೆ. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟು ಸಂಪೂರ್ಣ ಆರೋಗ್ಯಕ್ಕೆ ಒಳ್ಳೆಯ ಆಹಾರ ತಗೋಬೇಕು. ನಿದ್ದೆ very important. Minimum 8 hours complete sleep is very important. ಆಮೇಲೆ ಡಿಹೈಡ್ರೇಷನ್ನ ಅವಾಯ್ಡ್ ಮಾಡಬೇಕು. ವಾಮಿಟಿಂಗು, ಡಯೇರಿಯಾ ಆದಾಗ ನೀರನ್ನು ಚೆನ್ನಾಗಿ ಕುಡಿಬೇಕು. ಇದರಿಂದನೂ ಸಹಿತ ತಲೆ ಸುತ್ತು ಬರ್ಬೋದು. ಸೊ ಅಂಥ ಕಂಡೀಷನ್ನ ಅವಾಯ್ಡ್ ಮಾಡಬೇಕು. ಮತ್ತೆ ಮದ್ಯಪಾನ, ಧೂಮ್ರಪಾನನ ಅವಾಯ್ಡ್ ಮಾಡಬೇಕು.
ದುಶ್ಚಟಗಳಿಂದ ದೂರ ಇರಬೇಕು.
ದುಶ್ಚಟಗಳಿಂದ ದೂರ ಇರಬೇಕು. ಮತ್ತೆ BP, sugar ಇದ್ದವರು, ಥೈರಾಯ್ಡ್ ಇದ್ದವರು ಅದು ರೆಗ್ಯುಲರ್ ಮಾನಿಟರಿಂಗ್ ಮಾಡ್ಕೋಬೇಕು, health ಚೆಕಪ್ ಮಾಡಿಸ್ಕೋಬೇಕು. ವರ್ಟಿಗೋ ಇದ್ದವರು ಯಾವಾಗ ಆಗ್ತಾ ಇದೆ, ಏನ್ ಮಾಡಿದಾಗ ಆಗ್ತಾ ಇದೆ, ಅಂದ್ರೆ ತಲೆಯನ್ನ ಸಡನ್ಲಿ ಟರ್ನ್ ಮಾಡಿದಂಗೆ ಆಗ್ತಾ ಇದೆ, ಶೆಲ್ಫಲ್ಲಿ ಏನೋ ತಗೊಂಡಾಗ ಆಗ್ತಾ ಇದೆ, ಆ ರೀತಿ ಸಡನ್ ಆಗಿ ತಲೆಯನ್ನ ಅಥವಾ ಕುತ್ತಿಯನ್ನ ಮೂವ್ಮೆಂಟ್ ಮಾಡುವಂತ ಕೆಲಸಗಳನ್ನ ಆದಷ್ಟು ಅವಾಯ್ಡ್ ಮಾಡಬೇಕು.
ಹ್ಞೂ ಹ್ಞೂ
ಸಡನ್ ಆಗಿ ಮಲಗಿ ಏಳೋದನ್ನ ಅವಾಯ್ಡ್ ಮಾಡಬೇಕು. ನಿಧಾನವಾಗಿ ಎದ್ಕೋಬೇಕು. ಒಂದು ಮಗ್ಲಲ್ಲಿ ತಿರುಗ್ಕೊಂಡು ನಿಧಾನವಾಗಿ ಎದ್ಕೋಬೇಕು. ಎಸ್ಪೆಷಲಿ ಹಿರಿಯರಲ್ಲಿ ಏಜ್ ಆಗ್ತಾ ಹೋದಾಗೆ ನಮ್ಮ ನರ ದೌರ್ಬಲ್ಯ ಆಗತ್ತೆ. ಸೊ ಅಟೋನಮಿಕ್ ಡಿಸ್ಫಂಕ್ಷನ್ ಸಹಿತ ವೆರಿ ಇಂಪಾರ್ಟೆಂಟ್. ಸೊ ಅದರಿಂದನೂ ಸಹಿತ ತಲೆ ಸುತ್ತು ಬಂದಂಗೆ ಆಗೋ ಚಾನ್ಸಸ್ ಇರ್ತವೆ. ಅಂಥವರು ಚೆನ್ನಾಗಿ ನೀರು ಕುಡಿಬೇಕು. ಮೆಡಿಕೇಶನ್ಸ್, ಟ್ಯಾಬ್ಲೆಟ್ಸ್ ತಗೊಂಡಾಗ ದಿಢೀರನ್ನೇ ಏಳ್ಬಾರ್ದು, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಹೊರತಾಗಿ ರೆಡ್ ಫ್ಲಾಗ್ಸ್ ಅಂದರೆ ಡೇಂಜರಸ್ ಸೈನ್ಸ್ ಏನಾದ್ರು ಇದ್ರೆ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಬೇಕು. ಬಾಯಿ ತೊದಲ್ದು, ವೀಕ್ನೆಸ್ ಆದಂಗೆ ಆಗೋದು, ಇಂಥದ್ದೆಲ್ಲ ಇದ್ದಾಗ ಇಮಿಡಿಯೇಟ್ಲಿ ಹಾಸ್ಪಿಟಲ್ ಹತ್ರ ಹೋಗಿ ವೈದ್ಯರ ಹತ್ರ ತೋರಿಸ್ಕೋಬೇಕು. ಇದ್ರ ಹೊರತಾಗಿ ಕೆಲವೊಮ್ಮೆ ಪೇಷಂಟ್ಸ್ ತುಂಬಾ ಪ್ಯಾನಿಕ್ ಅಟ್ಯಾಕ್ ಮಾಡ್ಕೊಳ್ತಾರೆ, ತುಂಬಾ ಟೆನ್ಷನ್ ಆಗಿರ್ತಾರೆ, ಈ ಜೀವನದಲ್ಲಿ ಸ್ಟ್ರೆಸ್ಫುಲ್ ಲೈಫ್ ಇರುತ್ತೆ, ಆಂಗ್ಸೈಟಿ ಇರುತ್ತೆ.
ಹಾಂ
ಇಂಥವರಲ್ಲೂ ಸಹಿತ ನಾವು ಕೆಲವೊಮ್ಮೆ ಫಂಕ್ಷನಲ್ ಡಿಸಿನೆಸ್ ಅಂತ ಹೇಳ್ತೀವಿ, ಪರ್ಸೆಪ್ಚುವಲ್ ಡಿಸಿನೆಸ್ ಅಂತ ಹೇಳ್ತೀವಿ. ಸೊ ಇಂಥವರು ಸಹಿತ ಮೆಡಿಟೇಷನ್, ರಿಲ್ಯಾಕ್ಸೇಷನ್ ಎಕ್ಸಸೈಸಸ್ಸು ಇಂಥದನ್ನ ಮಾಡ್ಕೋಬೇಕಾಗತ್ತೆ. ಮತ್ತೆ ಈ ರೀತಿ ಪದೇ ಪದೇ ವರ್ಟಿಗೋ ಪ್ರಾಬ್ಲಮ್ ಇರೋರು ವೆಸ್ಟಿಬ್ಯುಲರ್ ರಿಹೆಬಿಲಿಟೇಷನ್ ಥೆರಪಿ ಅಂತ ಹೇಳ್ತೀವಿ. ಅಂದ್ರೆ ಕುತ್ತಿಗೆ ಕೆಲವಷ್ಟು ಎಕ್ಸಸೈಸ್ ಇರ್ತವೆ, ವೆಸ್ಟಿಬ್ಯುಲರ್ ಎಕ್ಸಸೈಸ್ ಅಂತ, ಅದು ಕಿವಿಯನ್ನ ಸ್ಟ್ರಾಂಗ್ ಮಾಡ್ತವೆ. ಅಂತ ಎಕ್ಸಸೈಸ್ ಅನ್ನ ಮಾಡೋದ್ರಿಂದ ಪದೇ ಪದೇ ಈ ವರ್ಟಿಗೋ ಆಗೋದನ್ನ ಸಹಿತ ಅವಾಯ್ಡ್ ಮಾಡ್ಕೋಬೋದು.
ಡಾಕ್ಟರ್ ಸುಮಂತ್ ಅವರೇ, ನೀವು ತಲೆ ಸುತ್ತೋದು, ಇದಕ್ಕೆ ಚಿಕಿತ್ಸೆಯ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ. ಈ ಥರ ಒಂದು ಸಣ್ಣ ತಲೆ ಸುತ್ತು ಬಂದ ತಕ್ಷಣ ನಾನು ನೇರವಾಗಿ ನಿಮ್ಹ್ಯಾನ್ಸ್ಗೆ ಹೋಗಬೇಕು ಅಥವಾ ದೊಡ್ಡ ಆಸ್ಪತ್ರೆಗೆ ಹೋಗಬೇಕು ಅಂತ ಯೋಚನೆ ಮಾಡಿದ್ರೆ ಇದು ಬಹಳ ಕಷ್ಟ ಅಂತನ್ಸುತ್ತೆ. ಮನೆ ಹತ್ರನೇ ನನಗೆಲ್ಲಾದರೂ ಚಿಕಿತ್ಸೆ ಸಿಗಬಹುದಾ?
ಖಂಡಿತ ಎಲ್ಲರಿಗೂ ಈಗ premier institute, tertiary care setup ಅಲ್ಲಿ ಬಂದು ಮಾಡಲಿಕ್ಕೆ ಅವಕಾಶ ಸಿಗೋದಿಲ್ಲ. ಬೆಂಗಳೂರಲ್ಲಿದ್ದರೆ ಹತ್ರ ಇದ್ದರೆ ನಿಮ್ಹಾನ್ಸು, ಬೇರೆ ಮೆಡಿಕಲ್ ಕಾಲೇಜು ಹೆಲ್ಪ್ ಆಗುತ್ತೆ. ಬಟ್ ಹಳ್ಳಿಗಳಲ್ಲಿ ಇರ್ತಾರೆ, ಇಲ್ಲಿ ಬರಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಎಲ್ಲ ಜನರ ಜಾಗೃತಿಗೋಸ್ಕರನೇ ಈ ಕಾರ್ಯಕ್ರಮನ ಮಾಡ್ತಾ ಇರೋದು. ನಾವು ಬ್ರೈನ್ health ಇನಿಷಿಯೇಟಿವ್ ಮುಖಾಂತರ, kabhi ಪ್ರೋಗ್ರಾಮ್ ಮುಖಾಂತರ ಬೇರೆ ಬೇರೆ ಡಾಕ್ಟರ್ಸ್, ಬೇರೆ ಬೇರೆ MBBS doctor, physicians, ಬೇರೆ ಬೇರೆ ಈ ನ್ಯೂರಾಲಜಿಕಲ್ ಕಂಡೀಷನ್ಸು ಮತ್ತು ತಲೆ ಸುತ್ತು, ಫಿಟ್ಸು, ಬೇರೆ ಬೇರೆ ಕಂಡೀಷನ್ ಬಗ್ಗೆ ನಾವು ಜಾಗೃತಿ ಮೂಡಿಸ್ತಿದ್ವಿ. ಅದಕ್ಕೆ ಏನು ಪ್ರಥಮ ಚಿಕಿತ್ಸೆ ಮಾಡ್ಬೋದು, ಯಾವಾಗ ನಾವು ಅವ್ರು ರೆಫರ್ ಮಾಡಬೇಕು ಹೇಳೋದನ್ನು ಸಹಿತ ಅವರಿಗೆ ತಿಳಿಸ್ಕೊಡ್ತೀವಿ.
ಅಂದರೆ ಈ ನಿಮ್ಮ ಬ್ರೈನ್ ಕ್ಲಿನಿಕ್ಗೆ ಹೋದರೆ ಮೊದಲು ಅಲ್ಲಿ ಪರೀಕ್ಷೆ ಮಾಡಿ ಪ್ರಾಥಮಿಕ ಚಿಕಿತ್ಸೆಯನ್ನು ಸಾಧ್ಯವಾದರೆ ಅಲ್ಲೇ ಕೊಟ್ಟು ನಂತರ ಹೆಚ್ಚು ಬೇಕು ಅಂತಂದರೆ ನಿಮಗೆ ರೆಫರ್ ಮಾಡ್ತಾರೆ.
ಖಂಡಿತ.
ಈಗ ಬ್ರೈನ್ ಕ್ಲಿನಿಕ್ಗಳು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನೀವು ಪ್ರಾರಂಭಿಸಿದ್ದೀರಾ. ಎಲ್ಲರಿಗೂ ಈ ಬಗ್ಗೆ ತರಬೇತಿಗಳು ನಡೆದಿದೆಯಾ ಡಾಕ್ಟರ್ ಸುಮಂತ್ ಅವರೇ?
ತರಬೇತಿಗಳು ನಡೀತಾ ಇದ್ದಾವೆ. ಮತ್ತು ಈ ರೀತಿ ಸಮೂಹ ಮಾಧ್ಯಮದ ಮುಖಾಂತರ ಆದಷ್ಟು ಹೆಚ್ಚಿಗೆ ಹೆಚ್ಚಿಗೆ ಜನ ಇದರ ಬಗ್ಗೆ ಜಾಗೃತಿ ಮೂಡಲಿ ಅಂತ ಹೇಳಿ ಈ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಳ್ತಾ ಇದ್ದೇವೆ.
ಹಾಗಾದರೆ ತಲೆ ಸುತ್ತು ಬಂದರೆ ಗಾಬರಿ ಆಗೋದು ಬೇಡ.
ಡೆಫಿನೆಟ್ಲಿ ಗಾಬರಿ ಆಗುವಂಥ, ಭಯ ಪಡುವಂಥ ಅವಶ್ಯಕತೆ ಇಲ್ಲ. But at the same time ಈ ರೀತಿ ಅಸೋಸಿಯೇಟೆಡ್ ಬೇರೆ ಸಿಂಪ್ಟಮ್ಸ್ ಇದ್ದಾಗ ನೆಗ್ಲೆಕ್ಟ್ ಮಾಡಬಾರ್ದು, ನಿರ್ಲಕ್ಷ್ಯ ಮಾಡಬಾರ್ದು. ವೈದ್ಯರಲ್ಲಿ ಹೋಗಿ ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟನ್ನು ತಗೋಬೇಕು.
ಡಾಕ್ಟರ್ ಸುಮಂತ್ ಅವರೇ, ಇವತ್ತಿನ kabhi ಸರಣಿಯಲ್ಲಿ ತಲೆ ಸುತ್ತಿನ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಬಹುಶಃ ನಿಮ್ಮ ಈ ಎಲ್ಲ ಮಾಹಿತಿಯನ್ನು ನಮ್ಮ ಕೇಳುಗರು ಕೂಡ ಗಮನಿಸ್ತಾರೆ. ತಲೆ ಸುತ್ತು ಬಂತು ಅಂತ ಗಾಬರಿ ಆಗದೆ ಕೂಡಲೇ ತಜ್ಞ ವೈದ್ಯರನ್ನ ಭೇಟಿ ಮಾಡುವಂತಹ ಮನಸ್ಸನ್ನ ಮಾಡ್ತಾರೆ ಅಂತ ನಾವು ಕೂಡ ಭಾವಿಸ್ತೇವೆ. ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು ಡಾಕ್ಟರ್ ಸುಮಂತ್ ಅವರೇ. ನಮಸ್ಕಾರ.
ನಮಸ್ಕಾರ.
KarnatakaBrainHealthInitive Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು doctor Sumanth Jayadeva Balagandi, senior resident, neurology department, NIMHANS, Bengaluru. ಇವರೊಂದಿಗೆ ಎಂಎಸ್ ಅನುಪಮಾ. ಸಂಕಲನ ಭಾರತಿ ನಾಗರಮಠ್. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್, ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.